Adhya newsಗೆ ಸ್ವಾಗತ. ಕರ್ನಾಟಕದ ಫೈರ್ ಬ್ರ್ಯಾಂಡ್ ಎಂದೇ ಹೆಸರುವಾಸಿಯಾಗಿರುವ ಯತ್ನಾಳ್ ಮತ್ತು ಮಾಜಿ ಸಂಸದ ಪ್ರತಾಪ್ ಸಿಂಹ ದಾವಣಗೆರೆಗೆ ಭೇಟಿ ನೀಡಿದ್ದು, ದಾವಣಗೆರೆಯ ಬಿಜೆಪಿ ಮುಖಂಡರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಸ ಜಿ ಎಂ ಸಿದ್ದೇಶ್ವರ್ ಹಾಗೂ ಯಶವಂತರಾವ್ ಜಾಧವ್ ಸೇರಿದಂತೆ ಬಿಜೆಪಿ ಮುಖಂಡರು ಹಾಜರಿದ್ದರು.
ಅವರು ಕೂಡ ಸ್ವಾಗತವನ್ನು ಮಾಡ್ತಿದ್ದೇನೆ. ಚನ್ನಗಿರಿಯ ನಮ್ಮ ಅಭ್ಯರ್ಥಿ, ಈ ಹಿಂದಿನ ಅಭ್ಯರ್ಥಿಗಳು, ನಮ್ಮ ಮುಖಂಡರಾಗಿರ್ತಕ್ಕಂಥ ಶಿವಕುಮಾರ್ ತುಮಕೂರು ಮಾಜಿ ಅಧ್ಯಕ್ಷರು ಅವರು ಉಪಸ್ಥಿತರಿದ್ದಾರೆ. ಮಾಜಿ ಜಿಲ್ಲಾಧ್ಯಕ್ಷರಾದ ಜೀವನ್ಮೂರ್ತಿಯವರು, ಎಸ್ ಟಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀನಿವಾಸ ದಾಸ್ ಕರಿಯಪ್ಪನವರು, ಹಾಗೆ ಎ ಬಿ ಹನುಮಂತಪ್ಪನವರು.
ದಾವಣಗೆರೆಗೆ ನಾನು ಮತ್ತು ಪ್ರತಾಪ್ ಸಿಂಹರು, ನಮ್ಮ ಸಿದ್ದೇಶಣ್ಣವರು ಮತ್ತು ಬಿ ಪಿ ಹರೀಶ್ ಅವರ ಒಂದು ಕಾರ್ಯಕ್ರಮದ ಉದ್ದೇಶದಿಂದ ನಾವು ಬಂದಿದ್ದೇವೆ. ಮೊದಲೇದು ದಾವಣಗೆರೆಯಲ್ಲಿ ಮನೆ ಗಣೇಶೋತ್ಸವದಲ್ಲಿ ಆದಂಥ ಹಿಂದೂಗಳ ಮೇಲೆ ಪೆಟ್ರೋಲ್ ಬಾಂಬು, ಕಲ್ಲು ತೂರಾಟ ಮಾಡಿದಂಥದ್ದು, ಈ ರಾಜ್ಯದಲ್ಲಿ ಹಿಂದೂ ಹಬ್ಬಗಳ ಮೇಲೆ, ಅದರಲ್ಲಿ ವಿಶೇಷವಾಗಿ ಗಣ ಗಣೇಶನ ಹಬ್ಬದ ಮೇಲೆ ನಾಗಮಂಗಲದಿಂದ ಹಿಡಿದು ಕರ್ನಾಟಕದ ಅನೇಕ ಕಡೆ ಇಂಥ ಘಟನೆ ಆಗಿದೆ. ಇಂಥ ಘಟನೆಯಲ್ಲಿ ನಮ್ಮ ಹಿಂದೂ ಸಮಾಜದ ಹೋರಾಟಗಾರರಿಗೆ, ಯುವಕರಿಗೆ ಒಂದು ರೀತಿ ಟಾರ್ಗೆಟ್ ಮಾಡುವಂಥದ್ದು ಆಗ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಂದಂಥ ಉದ್ದೇಶ. ಎರಡನೇದು, ನಮ್ಮ ಹರಿಹರದ ಮಾನ್ಯ ಶಾಸಕರಾದಂಥ ನಮ್ಮ ಬಿ ಪಿ ಹರೀಶ್ ಅವರ ಕ್ಷೇತ್ರದಲ್ಲಿ ಒಂದು ಗಣಪತಿ ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಎಲ್ಲಿಯೂ ಸಹ ನಾವು ಪಕ್ಷದ ಆಂತರಿಕ ವಿಚಾರ ಬಗ್ಗೆ ಭಿನ್ನ ಮತ, ಯಾವ ಮತಗಳು ಇಲ್ಲ. ನಾವು ಬಂದಂಥ ಉದ್ದೇಶ ಪರಿಶುದ್ಧವಾಗಿ ದಾವಣಗೆರೆಯಲ್ಲಿ ಆದಂಥ ಘಟನೆ ಬಗ್ಗೆ ಮತ್ತು ಹರಿಹರದ ಕಾರ್ಯಕ್ರಮ, ಅದಕ್ಕೆ ಯಾವುದೇ ಅನ್ಯತಾ ನಮ್ಮ ಭೇಟಿಗೆ ಯಾರೂ ಊಹಾಪೋಹಗಳಿಗೆ ಯಾರೂ ಅವಕಾಶ ಕೊಡಬಾರ್ದಂತ ಮೊದಲು ವಿನಂತಿ ಮಾಡ್ಕೋತೇನೆ. ಇವತ್ತು ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೀತಿ ಮುಸ್ಲಿಮರಿಗೆ ಸ್ವತಃ ಅವ್ರದ್ದೇ ಒಂದು ಪಾಕಿಸ್ತಾನದ ಸರ್ಕಾರ ಬರುವಷ್ಟು ಇವತ್ತು ಅವರ ವರ್ತನೆ ಬೇರೆ ಆಗಿದೆ. ನಾವು ನೋಡ್ತಿರ್ತೀವಿ, ವಿಧಾನಸಭೆಯಲ್ಲಿ ನೋಡಿದ್ರು ಸಹಿತ ಅದೇ ಜನನೇ ತುಂಬಿ ತುಳುಕ್ತಾ ಇದೆ. ಒಂದು ರೀತಿ ಬಲ ಬಂದಂಗಾಗಿದೆ. ದೇಶದ್ರೋಹಿ ಚಟುವಟಿಕೆಗಳು ನಡೀತವೆ. ಪ್ಯಾಲೆಸ್ತಾನ್ ಧ್ವಜಗಳನ್ನು ಸಂಬಂಧ ಇಲ್ಲಾರಂಥದ್ದು ಏನು ಪ್ಯಾಲೆಸ್ತಾನ್ ಇವ್ರಿಗೆ ಏನು ಸಂಬಂಧ? ಪ್ಯಾಲೆಸ್ತಾನ್ ಮುಗಿದು ಹೋಗ್ಯದ, ಪೂರ್ತಿ ನಾಶ ಆಗಿ ಹೋಗ್ಯದ. ಅಲ್ಲಿ ಗಾಜಾ ಅನ್ನುವಂಥ ಗಾಜಾ ಪಟ್ಟಿನೇ ಹೋಗ್ಬಿಟ್ಟದೆ. ಇಲ್ಲಿ ಆ ಧ್ವಜ ಹಾರಿಸ್ಕೊಂಡು ಅದರ ಉದ್ದೇ ಉದ್ರೇಕಕಾರಿ ಹಿಂದೂಗಳ ಮೇಲೆ ಒಂದು ರೀತಿ ಸವಾಲನ್ನು ಹಾಕುವಂಥ ರೀತಿಯಲ್ಲಿ ಈ ರಾಜ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಈ ಸಿದ್ದರಾಮಯ್ಯನವ್ರ ಸರ್ಕಾರ. ಇವರೇನು ಅವ್ರ ಬಗ್ಗೆ ಇರುವಂಥ ಒಂದು ಅವರ ಪರವಾಗಿ ಏನು ಹೇಳಿಕೆ ಕೊಡ್ತಾರೆ, ಅದು ಗೃಹ ಮಂತ್ರಿಗಳು ಹೇಳ್ತಾರೆ ಆಕಸ್ಮಿಕ ಘಟನೆ, ಆಕಸ್ಮಿಕ ಪಾಪ ಯಾರೋ ಕಲ್ಲು ಹೋಗಿದ್ರು, ಈ ರೀತಿ ಬೇಜವಾಬ್ದಾರಿತವಾಗಿ ಕೆ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಮಾತಾಡ್ತಾರೆ. ಸಿದ್ದರಾಮಯ್ಯನವರಂತರ ಸರಿನೇ ಸರಿ, ಅವರು ಎಲ್ಲ ರಂಗದಲ್ಲಿ ಇವತ್ತು ವಿಫಲರಾಗ್ಯಾರೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ಅವರ ಅಭಿವೃದ್ಧಿಗಿರುವಂಥ ಹಣ ಎಲ್ಲ ಡೈವರ್ಟ್ ಮಾಡಿಬಿಟ್ಟಾರೆ. ಅದಂತೂ ಎಂದೂ ಮರಿಲಾರಂಥದ್ದು ಎಸ್ ಟಿ ಏನು ನಮ್ಮ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಹಗರಣ ಏನಿದೆ, ನಿಜಕ್ಕೂ ಇಡೀ ದಲಿತ ಸಮುದಾಯಗಳು ತಲೆ ತಗ್ಗಿಸುವಂತಾರೆ. ಯಾರು ಅಹಿಂದ ಅಂತ ಹೇಳಿ ದೊಡ್ಡ ಜಂಬ ಕಚ್ಕೊಂಡಿದ್ರು ಸಿದ್ದರಾಮಯ್ಯನವರು, ಇವತ್ತು ಅಹಿಂದಾದ ಒಂದು ಕಡೆ ದಲಿತರನ್ನು ಬಿಟ್ಟರು, ಪರಿಶಿಷ್ಟ ಪಂಗಡದವ್ರನ್ನ ಬಿಟ್ಟರು, ಹಿಂದುಳಿದವ್ರನ್ನೂ ಏನೂ ಇಲ್ಲ. ಈ ವಾತಾವರಣದಲ್ಲಿ ಇವತ್ತು ಅವರವ್ರ ಬೇರೆ ಬೇರೆ ಕೇಸ್ನಲ್ಲಿ ಇವತ್ತು ಹೋಗಿದ್ದಾರೆ. ಆದರೆ ದುರ್ದೈವನೇನೆಂದರೆ ಇವತ್ತು ನಮ್ಮ ಗಣೇಶ ಉತ್ಸವದ ಕಾರ್ಯಕ್ರಮ ನೋಡ್ರಿ, ನಾವು ಎಲ್ಲ ಹಿಂದೂಗಳು ಈ ದೇಶದಲ್ಲಿ ಈದ್ ಮಿಲಾದಲ್ಲಾಗಲಿ ರಂಜಾನ್ದಲ್ಲಿ ನಾವು ಎಲ್ಲೂ ಕಲ್ಲು ಒಗೆದಿಲ್ಲ, ನಾವು ಅವರ ಆಚರಣೆಗೆ ಎಂದೂ ಬಾಧಕ ಮಾಡಿಲ್ಲ. ಆದ್ರೆ ಅವ್ರಿಗೆ ಯಾಕೆ ಟಾರ್ಗೆಟು ಗಣ ಗಣೇಶ ಉತ್ಸವ ಅಂದರೆ ಮುಂದಿನ ದಿವಸಗಳಲ್ಲಿ ಗಣೇಶ ಉತ್ಸವ ಸಹ ಅಡ್ಡಿ ಆತಂಕ ಮಾಡಬೇಕು ಅನ್ನೋಂಥ ಒಂದು ಒಳ ದೊಡ್ಡ ಸಂಚು ಈ ದೇಶದಲ್ಲಿ ನಡೆದಿದೆ. ಇವತ್ತು ಬಾಂಗ್ಲಾ ನಮ್ಮ ಮುಂದೆ ಅತ್ಯಂತ ಜೀವಂತ ಉದಾಹರಣೆ. ಅಲ್ಲಿ ನಾವು ಅಲ್ಪಸಂಖ್ಯಾತರಿದ್ದೀವಿ ಹಿಂದೂಗಳು. ನಾ ದುರಂತ ಏನಂದ್ರೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆದ ದೌರ್ಜನ್ಯ ಬಗ್ಗೆ ಒಬ್ಬ ಬುದ್ಧಿಜೀವಿ, ಈ ರಾ ಈ ರಾಷ್ಟ್ರದ ಅತ್ಯಂತ ದುರ್ದೈವಿ ಒಬ್ಬ ನಾಯಕ ರಾಹುಲ್ ಗಾಂಧಿ ಎಲ್ಲಿನೂ ಅದನ್ನು ಖಂಡನೆ ಸಹಿತ ಮಾಡಲಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಖಂಡನೆ ಮಾಡಿದ್ರು, ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕಾಗಿ ಅದು ಯಾವನೋ ಒಬ್ಬರನ್ನ ಅಧ್ಯಕ್ಷ ಮಾಡಿದ್ದಕ್ಕೆ ಅಲ್ಲಿ ಅಭಿನಂದನೆ ಸಲ್ಲಿಸೋದು ಬಿಟ್ಟರೆ ಹಿಂದೂಗಳಿಗೆ ಅಲ್ಲಿ ಏನಾಗ್ತಾ ಇದೆ ದೌರ್ಜನ್ಯ ಬಗ್ಗೆ ಒಂದು ಮಾತನ್ನು ಸಹ ಇವತ್ತು ಯಾರೂ ಹೇಳಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಸಂಘಟನೆಗಳು ಬಿಟ್ಟರೆ. ಆದರೆ ಕರ್ನಾಟಕದಲ್ಲಿ ಇವತ್ತು ನಾಗಮಂಗಲ ನೋಡ್ರಿ, ಏನೂ ಇಲ್ಲ. ನಮ್ಮ ಜನರ ಮೇಲೆ ಕಲ್ಲು ಒಗೆದಾರೆ, ಪೆಟ್ರೋಲ್ ಏನು ಬಾಟ್ಲಿಗಳನ್ನು ಎಸೆದಾರೆ. ಸುಮಾರು ಒಂದು ದೊಡ್ಡ ಅರ್ಬಿ ಅಂಗಡಿ, ಸುಮಾರು ಒಂದು ಎರಡು ಕೋಟಿ ರೂಪಾಯಿ ಮೌಲ್ಯದ ಒಂದು ಅಂಗಡಿಯನ್ನು ಸುಟ್ಟಾಕಿದ್ದಾರೆ. ದುರ್ದೈವ ಅಂದರೆ ನಮ್ಮ ಹಿಂದೂಗಳನ್ನೇ ಎ ಒನ್ದಿಂದ ಎ ತರ್ಟಿ ಟು ತನಕ ನಮ್ಮ ಜನರೇ ಮೊದಲು ಟಾರ್ಗೆಟ್. ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾ ದಾವಣಗೆರೆಯಲ್ಲಿ ಕಲ್ಲು ಒಗೆದವ್ರು ಅವರು, ಧ್ವಜ ಕಿತ್ತದವ್ರು ಅವರು, ಪೆಟ್ರೋಲ್ ಬಾಟ್ಲಿ ಉಪಯೋಗ ಮಾಡಿದವ್ರು ಅವರು, ಪ್ಯಾಲೆಸ್ತೈನ್ ಧ್ವಜ ಹಾರಿಸದಂಥದ್ದು ಮಾಡಿದವ್ರು ಅವರು. ಆದರೆ ನಮ್ಮ ಹಿಂದೂ ಕಾರ್ಯಕರ್ತ ಸತೀಶ್ ಪೂಜಾರಿ, ಸತೀಶ್ ಪೂಜಾರಿದು ತನಿಖೆ ಎಷ್ಟು ಎಷ್ಟು ಈ ಪೊಲೀಸ್ ಇಲಾಖೆ ದಾವಣಗೆರೆ ಒಂದು ಕುಟುಂಬಕ್ಕೆ ಶರಣಾಗಿಬಿಟ್ಟಿದ್ದು. ನಮ್ಮ ಎಸ್ ಪಿ ಏನು I P S ಆಗ್ಯಾರೋ ಮತ್ತೇನಾಗ್ಯಾರೋ ನನಗಂತೂ ಅರ್ಥ ಆಗಲ್ಲಾಗೈತಿ. ಒಂದು ಕುಟುಂಬದ ಡೈರೆಕ್ಷನ್ ಮೇಲೆ ಒಂದು ಜಾತಿಯನ್ನು ಒಂದು ಅಲ್ಪಸಂಖ್ಯಾತರ ಅಂದ್ರೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡೋದಕ್ಕೆ ಎಲ್ಲಿವರೆಗೆ ಹೋಗ್ಯಾರಂದರೆ, ಇವತ್ತು ಅಲ್ಲಿ P S I K K T G ನಗರದ ಪೊಲೀಸ್ ಠಾಣೆ ಪಿ ಎಸ್ ಐ ತಹಸೀಲ್ದಾರ್ಗೆ ಒಂದು ಪತ್ರ ಬರೀತಾರೆ. ಸತೀಶ್ ಪೂಜಾರಿ ತಂದೆ ಗೋಪಾಲ್ ಪೂಜಾರಿ ಏನ್ರಿ, ಗೋಪಾಲ್ ಪೂಜಾರಿ ವಂಶವೃಕ್ಷ ಬೇಕಂತ ಇವ್ರಿಗೆ. ಯಾರ್ಯಾರು ವಂಶವೃಕ್ಷ ಬೇಕು ನಿಮಗೆ? ಮೊದಲು ರಾಹುಲ್ ಗಾಂಧಿದು ವಂಶವೃಕ್ಷ ಏನಾಯ್ತು ತೆಗೆದು ಬಿಟ್ಟು ನಾಚಿಕೆಗೇಡುಗಳು. ವಂಶವೃಕ್ಷಕ್ಕೆ ಈ ಕ್ರಿಮಿನಲ್ ಕೇಸಿಗೆ ಏನು ಸಂಬಂಧ ರೀ? ಎಲ್ಲರೂ ಕೇಳಿದ್ದು ನಾವು ಉದಾಹರಣೆ, ನಾವಂತೂ ಕೇಳಿದ್ದು ಫಸ್ಟ್ ಟೈಮ್. ವಂಶವೃಕ್ಷ ತೊಗೊಂಡು ಏನು ಮಾಡೋರಿದ್ದೀರಿ? ವಂಶವೃಕ್ಷದಲ್ಲಿ ಯಾರೋ ದೊಡ್ಡ ಶ್ರೇಷ್ಠ ಸಂತರಾಗಿರ್ತಾರೆ, ಮುಂದೆ ಒಬ್ಬ ಕಳ್ಳು ಹುಟ್ಟಿರ್ತಾನೆ, ಅದು ಅದನ್ನು ತೊಗೊಂಡು ನಿಮ್ಗೇನು ಮಾಡೋದು? ಒಬ್ಬ ಮತ್ತೊಬ್ಬ ಸಜ್ಜನ ಹುಟ್ಟುತ್ತಾನೆ. ಅಂದರೆ ಎಲ್ಲಿವರೆಗೆ ಇವರು ವಂಶವೃಕ್ಷದವರೆಗೆ ಹೋಗ್ತಾರೆ, ಅಲ್ಲಿ ಹೋಗಿ ಅವ್ರ ಮನೆಯವ್ರನ್ನ ಅಂಜಿಸ್ತಾರೆ. ಚಾಲೆಂಜ್ ಮಾಡಿದವ್ರು ಯಾರು? ಈ ರಸ್ತೆ.